ಇಲ್ಲಿಕರ ಯೂಟ್ಯೂಬ್ ಡಿಲೀಟ್ ಮಾಡ್ಬೇಕು ಚಾನಲ್ ಈ ಅಂತಂದೆ. ಸೊ ನಮ್ಮ ಮನ್ಯಾಗ ಎಲ್ಲಿ ಎಷ್ಟು ಎಲ್ಲರೂ ಎಷ್ಟು ಎಲ್ಲರೂ ಎಷ್ಟೋ ಜನ ನೋಡ್ತಿರ್ತಾರೆ ರೀ ಈ ವಿಡಿಯೋ. ನಂಗೆ ಅವ್ರ ಮುಂದೆ ನಂಗೆ ಏನಾಗತ್ತೈತೆ ಅಂದ್ರೆ ಒಂಥರ ಚಾನಲ್ ನೇಮ್ ಚೇಂಜ್ ಮಾಡ್ಬೇಕು ಏನು ಅನ್ಸಂಗಾಗೈತಿ. ಪೂರ್ತಿ ನನ್ನ ವಿಡಿಯೋ ಇನ್ನೊಂದೇನಪ್ಪ ನನಗಂತ್ರ ಸಿಕ್ಕಾಬಟ್ಟೆ ಉರ್ಕೊ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ ಫ್ರೆಂಡ್ಸ್. ಈಗ ನೋಡ್ರಿ ನಾಷ್ಟ ಮಾಡಾಕತ್ತೇನೆ ರೀ. ಸೊ ನಾಷ್ಟಕ್ಕೆ ಸೊ ನಾಷ್ಟ ತಯಾರು ಮಾಡಾಕತ್ತೇನೆ ರೀ. ಈ ಕಡೆ ನೋಡ್ರಿ ಬಿಸಿ ಅನ್ನ ಮಾಡೇನಿ. ಸೊ ರೇಷನ್ ಅಕ್ಕಿ ಅನ್ನ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಆಮೇಲೆ ಅದ ಅನ್ನದ ಈಗ ಒಗ್ಗರಣೆ ಅನ್ನ ಮಾಡಾಕತ್ತೇನೆ ರೀ. ಈ ಕಡೆ ನೋಡ್ರಿ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇಟ್ಕೊಂಡೇನಿ ಈಗ. ಎಣ್ಣೆ ಅಂತ ಬಿಸಿ ಆಗೈತಿ. ಈಗ ನೋಡಿ ನಾನು ಉಳ್ಳಾಗಡ್ಡಿ ಹಾಕೇನಿ. ನಾಷ್ಟ ಏನು ಮಾಡ್ಬೇಕಪ್ಪ ಅಂತಂದು ಭಾಳ ತಲೆ ಕೆಡಿಸ್ಕೊಂಡಿದ್ದೆ. ಸೊ ಕೆಲ್ಸಕ್ಕೆ ಹೋಗಿ ಬಂದೆ, ಮತ್ತು ಇಲ್ಲ ಬಿಸಿ ಅನ್ನ ಮಾಡಿ ಒಗ್ಗರಣೆನ ಮಾಡಿದ್ರಾತಂತಂದು. ಸೊ ಭಾಳ ದಿನ ಆತ್ರಿ ನಾನು ಮಾಡೇ ಇಲ್ಲ, ಅದ್ರ ಸಂಬಂಧ ಮತ್ತು ಒಗ್ಗರಣೆನ ಮಾಡಿದ್ರಾತಂತಂದು ಮಾಡಾಕತ್ತೇನೆ ರೀ. ಸೊ ಒಗ್ಗರಣೆ ಅನ್ನ ಅಂದ್ರೂ ಚಿತ್ರಾನ್ನ ಟೈಪ್ ರೀ. ಇದು ಉಪ್ಪು ಹಾಕಾಕತ್ತೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಶಿನದ ಪುಡಿ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಏನಪ್ಪ ಅಂದ್ರೆ ಇದಕ್ಕೆ ಜಿಂಗರ್ ಗಾರ್ಲಿಕ್ ಪೇಸ್ಟ್ ಒಂದಿಲ್ರಿ. ಸೊ ಅದು ಒಂದು ಇದ್ದಿದ್ರೆ ಇನ್ನೂ ಮಸ್ತ್ ಆಕೈತ್ರಿ ಇದನ್ನ. ಸೊ ಅದು ಒಂದು ಮನೆಯ ಮನ್ಯಾಗ ಖಾಲಿ ಆಗೈತ್ರಿ, ಯಾವಾಗ ಮಾಡೋದಾಕೈತೆ ಗೊತ್ತಿಲ್ಲ, ಖಾಲಿ ಇದ್ದಾಗ ಮಾಡಿ ಇಟ್ಕೋಬೇಕ್ರಿ ಅದು. ಈಗ ನೋಡ್ರಿ ಖಾರನೂ ಹಾಕೊಂಡೆ ನಾನು. ಖಾರ ಹಾಕೊಂಡು ಈಗ ಅನ್ನನ ಹಾಕೊಂತೇನೆ ರೀ. ಸೊ ಇದು ಸುಡಾಕತೈತ್ರಿ ಅನ್ನ. ನೋಡ್ರಿ ಇಷ್ಟು ಅನ್ನನ ಹಾಕೊಂಡೆ ನಾನೀಗ. ಇದನ್ನು ಮಿಕ್ಸ್ ಮಾಡ್ಕೊತೇನೆ ರೀ. ಯಾಕಂದ್ರೆ ಪಲ್ಯ ಒಂದು ಸ್ವಲ್ಪ ಜಾಸ್ತಿ ಆದ್ರೆ ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಕೊಂಡು ನಾನು ಕಲಸ್ಕೊತೀನಿ. ಬಹುಶಃ ಕರೆಕ್ಟ್ ಆಗುತ್ತಾ ಅನ್ಸ್ತೈತ್ರಿ. ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ದು ಒಗ್ಗರಣೆನ ರೆಡಿ ಆತ್ರಿ. ಸೊ ಬಿಸಿನ ಐತ್ರಿ ಅನ್ನ ನೋಡ್ರಿ ಯಾವ ಥರ ಹೊಗೆ ಬರಾಕತ್ತೈತಿ. ಈಗ ನಾ ಬಂದ್ ಮಾಡಿಬಿಡ್ತೇನೆ ರೀ ಗ್ಯಾಸ್ನ. ಸೊ ನೋಡ್ರಿ ಫ್ರೆಂಡ್ಸ, ಈಗ ಅಡುಗೆ ಮಾಡಕಂತಂದು ಇಟ್ಟೇನ್ರಿ. ಸೊ ಸಾಯಂಕಾಲ ಆಗೈತ್ರಿ. ಸಾಯಂಕಾಲ ಅಂದ್ರೂ ಆಗಲೇ ಎಂಟು ಗಂಟೆ ಆಗಾಗ ಬಂದೈತ್ರಿ. ಮತ್ತು ನೋಡ್ರಿ ಫ್ರೆಂಡ್ಸ, ಇದು ಹೊಡಿಲ್ ಬಂತು.
ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೀನಿ ರೀ, ಒಂದು ಸಿಕ್ಕ ಒಂದು ಕಡೆ ಬ್ಯಾಳಿಗೆ ಇಟ್ಟಿದ್ದೀನಿ. ಇನ್ನೊಂದು ಏನಪ್ಪ ಅಂದ್ರೆ ನಂಗೆ ನನ್ನ ವಿಡಿಯೋ ಯಾಕೆ ಓಡ್ತಾನೆ ಇಲ್ಲರಿಪ್ಪ. ನಂಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗತ್ತೈತಿ. ಸೊ ಯಾಕೆ ನನ್ನ ವಿಡಿಯೋ ಓಡ್ತಾ ಇಲ್ಲ? ಒಂದೂವರೆ ವರ್ಷದ ದಿನ ಆತ್ರಿ ನಾನು ವಿಡಿಯೋ ಮಾಡಕ್ಕಂತು. ಸೊ ಏನ ಡಿಲೀಟ್ ಮಾಡಿಬಿಡ್ಲೆ ಏನ ಚಾನಲ್, ಸುಮ್ಮನೆ ಬಿಟ್ಟು ಬಿಡ್ಬೇಕಾ ಏನೋ ಅನ್ಸಂಗೆ ಆಗಿತ್ತು ರೀ ನಂಗೆ. ಸೊ ಬಿಡಾಕೂ ನಂದು ಆಗಲೇ ಅರ್ನಿಂಗ್ ಶುರು ಆಗೈತೆ ರೀ. ಸೊ ಅರ್ನಿಂಗ್ ಶುರು ಆದ್ರೂ ಡಾಲರ್ಸ್ ಎಲ್ಲ ಜಮಾ ಆಗೋಕೆ ಭಾಳ ಅಂದ್ರೆ ಭಾಳ ಕಷ್ಟಪಡ್ಬೇಕು ರೀ ನಾವು, ಸಿಕ್ಕಾಪಟ್ಟೆ ಕಷ್ಟಪಡಬೇಕು. ವ್ಯೂಸ್ ಬಂದ್ರೆ ಮಾತ್ರ ಡಾಲರ್ ಜಮಾ ಆಕೈತ್ರಿ, ಇಲ್ಲಿಕ್ರೆ ಇಲ್ವೇ ಇಲ್ಲ. ಆ ಡಾಲರ್ ಜಮಾ ಆಗ್ಬೇಕಂದ್ರೆ ನಮ್ಗೆ ಚಲೋತ್ನಂಗೆ ವ್ಯೂಸ್ ಬರ್ಬೇಕು ರೀ. ಒಂದು ನೂರು ಎರಡು ನೂರು ಹಿಂಗೆ ವ್ಯೂಸ್ ಬರಾಕುಂತ್ರ ನಮ್ಮ ವಿಡಿಯೋ ಎಲ್ಲಿಂದ ಓಡ್ಬೇಕು ರೀ? ಇದು ಒಂದೇನು ಡಿಸ್ಟರ್ಬ್ ಮಾಡಕತ್ತೈತ್ರಪ್ಪ. ಅದ್ರ ಸಂಬಂಧ ಏನು ಮಾಡ್ಬೇಕು ಅನ್ನೋದು ನಂಗೆ ಒಂಥರ ಟೆನ್ಷನ್ ಆಗ್ಬಿಟ್ಟು ಬಿಟ್ಟೈತ್ರಿ. ಇಡೀ ದಿನ ನಾನು ಇಡೀ ರಾತ್ರಿ ಹಗಲು ಎಷ್ಟು ನಾನು ಚಿಂತೆ ಮಾಡಾಕತ್ತೇನಪ್ಪ ಅಂದ್ರೆ ಅದೇ ಇದು ಒಂದು ಏನು ಟೆನ್ಷನ್ ನೋಡಾಕತ್ತೈತ್ರಿ. ಈಗ ಗ್ಯಾಸ್ನ ಬಂದ್ ಮಾಡಿ ಬಂದೇನ್ರಿ. ಸೊ ಮಾತಾಡೋದೈತೆ ಅಂತಂದು ಏನು ಅವಾಗ ಅವಾಗ ಡಿಸ್ಟರ್ಬ್ ಮಾಡಾಕತ್ತೈತ್ರಿ ಅದು. ಸೊ ಅದ್ರ ಸಂಬಂಧ ನಂಗೆ ರಾತ್ರಿ ಹಗಲಂತ್ರ ಸಿಕ್ಕಾಪಟ್ಟೆ ನಂಗೆ ಟೆನ್ಷನ್ ಆಗ್ಬಿಟ್ಟೈತ್ರಿ. ಒಂದೂವರೆ ವರ್ಷದ ದಿನ ಆತು ನಾನು ವೀಡಿಯೋ ಹಾಕಾಕುಂತು, ಒಂದು ವೀಡಿಯೋ ನಾನು ವೈರಲ್ ಆಗಿಲ್ಲ, ಏನಿಲ್ಲ. ಸುಮ್ಮನೆ ಮಂದಿ ಬಾಯಲ್ಲಿ ನಾನು ಅನಿಸ್ಕೊಂತ ಮನೆ ಮಂದಿ ಕಣ್ಣಿಗೆ ನಾನು ಕೆಟ್ಟೋ ಕೆಟ್ಟೋಳಾಗತ್ತೇನೆ ರೀ. ಈ ವಿಡಿಯೋ ಮಾಡೋ ಸಂಬಂಧ ನಂಗೆ ಎಷ್ಟು ಜನ ನನಗೆ ನನ್ನ ಹಿಂದೆ ಬೈಯಾಕತ್ತಾರ ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಬೈತಿರ್ಬೇಕ್ರಿ ಅವರು, ಬೈಯಂಗಿಲ್ಲ ಅಂತಂದು ನಾನು ಒಟ್ಟು ಹೇಳಂಗಿಲ್ಲ ರೀ, ಯಾಕಂದ್ರೆ ಬೈತಿರ್ತಾರೆ. ಸೊ ಹೀಗೆಲ್ಲ ಮಾಡಾಕತ್ತ ಹಾಗೆಲ್ಲ ಇವೆಲ್ಲ ಮಾಡಬಾರ್ದು ಅಂತಂದೆ. ಸೊ ನಮ್ಮ ಮನ್ಯಾಗ ಎಲ್ಲಿ ಎಷ್ಟು ಎಲ್ಲರೂ ಎಷ್ಟೋ ಜನ ನೋಡ್ತಿರ್ತಾರೆ ರೀ ಈ ವಿಡಿಯೋಸ್ ಎಲ್ಲ ನೋಡಿ ನಂಗೆ ಎಷ್ಟು ಬೈಕೊಂತಾರೋ ಏನು ರೀ. ನನ್ನ ಬೆನ್ನ ಹಿಂದೆ ಮಾತಾಡ್ಕೊಂತಾರೆ ರೀ, ಬಟ್ ನನ್ನ ಮುಂದಂತೂ ಮಾತಾಡಂಗಿಲ್ಲ. ಸೊ ನನ್ನ ಮುಂದೆ ಏನೇ ಯಾರೇ ಇದ್ರು ನನ್ನ ಮುಂದೆ ಚಲೋನ ಮಾತಾಡ್ತಾರೆ ರೀ ಅವರು. ಸೊ ಅದ್ರ ಸಂಬಂಧ ನಂಗೆ ಅವ್ರ ಮುಂದೆ ನಂಗೆ ಏನಾಗತ್ತೈತೆ ಅಂದ್ರೆ ಒಂಥರ ಏನೋ ನಾನು ವೀಡಿಯೋ ಮಾಡಕ್ಕೆ ಹೋಗಿ ಏನಾರ ಒಂದು ಆಗಲಿ ಅಂತಂದು ನಾನು ಇದು ಮಾಡಿದ್ರೆ ಏನೋ ಒಂದು ಆಗಾಕತ್ತೈತಲ್ಲಪ್ಪ, ಇನ್ನೂ ಇನ್ನೂ ಅನ್ನೋರ ಬಾಯಾಗ ನಾನು ಅನಿಸ್ಕೊಳ್ಳೋ ಹಂಗೆ ಆಗಾಕತ್ತೈತೆ ಅನ್ನಂಗೆ ಆಗ್ಬಿಟ್ಟೈತ್ರಿ ನಂಗೆ. ಏನೂ ಒಂಚೂರು ಗೊತ್ತಾಗ್ತಾ ಇಲ್ಲ. ಏನು ಚಾನಲ್ ನೇಮ್ ಚೇಂಜ್ ಮಾಡ್ಬೇಕು ಏನು ಅನ್ಸಂಗಾಗೈತಿ. ಇಲ್ಲಿಕರ ಯೂಟ್ಯೂಬ್ ಡಿಲೀಟ್ ಮಾಡ್ಬೇಕು ಚಾನಲ್. ಈ ಎರಡ್ರಾಗ ಒಂದು ನಾನು ಕೆಲಸ ಮಾಡ್ಬೇಕು ರೀ. ಇಲ್ಲಿಕರ ನಂಗೆ ನಿಜವಾಗ್ಲೂ ನಾನು ಈ ವಿಡಿಯೋ ಸಂಬಂಧ ನನಗೆ ಏನಾಗೋದು ಆಗ್ಬಿಟ್ಟೈತ್ರಿ. ಯಾಕಂದ್ರೆ ನಾನು ದಿನದ ಪೂರ್ತಿ ನಾನು ವಿಡಿಯೋ ಇನ್ನೊಂದು ಏನಪ್ಪ ಅಂದ್ರೆ ಈ ಫ್ಯಾಮ್ಲಿ ವ್ಲಾಗ್ ಫ್ಯಾಮ್ಲಿ ವ್ಲಾಗ್ ಅಂದ್ರೆ ನಮ್ಮ ಮನ್ಯಾಗ ಜಾಸ್ತಿ ಜನ ಅಂತೂ ವಿಡಿಯೋದಾಗ ಬರಂಗಿಲ್ಲ, ನಿಮ್ಗಂತೂ ಗೊತ್ತಿದ್ದಿದ್ದು ಮಾತೈತ್ರಿ. ಬರಾಕೂ ಹಿಂಜರಿತಾರೆ ರೀ. ಸೊ ನಾ ಅವ್ರು ಬಂದ್ರೂ ನಮ್ಮ ಏನಾಕೈತೆ ಮಂದಿ ಕಣ್ಣಿಗಂತ್ರ ಸಿಕ್ಕಾಪಟ್ಟೆ ಉರ್ಕೊಂತಾರೆ ರೀ ಅವ್ರಂತ್ರ. ಒಂಥರ ಅದೇನೋ ಗೊತ್ತಿಲ್ಲ ರೀ, ಅವ್ರು ಮಾತಾಡ್ಕೊತಾರೆ. ತಾವಂತೂ ಬರಂಗಿಲ್ಲ ರೀ ನಮ್ಮ ವಿಡಿಯೋದಾಗ. ನಮ್ಮ ಮನ್ಯಾನವ್ರು ಬಂದ್ರೂ ಅವ್ರು ಮಾತಾಡಿ ತೀರ್ಕೊಂತಾರೆ ರೀ. ಅದ್ರ ಸಂಬಂಧ ಅವರು ಹೆದರಿ ನಮ್ಮ ಮಾಮ ಆಗಲಿ, ನಮ್ಮ ಅಕ್ಕ ಆಗಲಿ, ನಮ್ಮ ಮಕ್ಕಳೆಲ್ಲ ಆಗಲಿ, ಆರು ಮಕ್ಳು ಇದ್ರೂ ಆರು ಮಕ್ಳದಾಗ ನನ್ನ ಮಗಳು ಒಬ್ಬ ಒಬ್ಬಳು, ಆಮೇಲೆ ನಮ್ಮ ಮಲ್ಲಿಕ, ನಮ್ಮ ಸಮೀರ್, ಮೂರು ಜನ ಏನೋ ಬಂದಿರ್ತಾರೆ ರೀ. ನಮ್ಮ ತಶು ಏನೋ ಅದು ಅವಾಗ ಅವಾಗ ಬಂದಿರ್ತಾರೆ, ಇಲ್ಲಿಕ್ರೆ ಇಲ್ಲವೇ ಇಲ್ಲರಿ. ಯಾಕಂದ್ರೆ ಇವರು ಅನ್ನೋ ಸಂಬಂಧ ನಮ್ಮ ಮನ್ಯಾಗ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಏನಾಗ್ಬಿಟ್ಟದ ಒಂಥರ ಟೆನ್ಷನ್ ಆಗೈತೆ ರೀ. ಸುಮ್ಮನೆ ಬ್ಯಾಡವಾ, ಮಂದಿ ಏನಾರ ಅನ್ಕೊಂತಾರ, ಇಲ್ಲೆಲ್ಲ ಸುಮ್ಮನೆ ಇದು ಆಕ್ಕೇತಿ, ಬ್ಯಾಡ ಅನ್ನೋರ್ ಬಾಯಾಗ ಇನ್ನೊಂದು ಸ್ವಲ್ಪ ಅನ್ನಿಸ್ಕೊಳೋದು ಬ್ಯಾಡ, ನೀ ಒಬ್ಳೆ ಮಾಡಾಕತ್ತಿ ಮಾಡು ಅಂತಂದು ನಂಗೆ ಅದು ನನ್ನ ಮೈ ಮೇಲೆ ಬಿಟ್ಟಾರ. ಸೊ ನನ್ನ ಮೈ ಮೇಲೆ ಬಿಟ್ರು ಅದು ನಾನು ಒಬ್ಳೆ ಏನಂತಂದು ದಿನಕ್ಕೆ ಪೂರ್ತಿ ಕೊಟ್ಟು ತೋರಿಸ್ಬೇಕು, ನೀವೇ ಯೋಚನೆ ಮಾಡಿರಿ ಫ್ರೆಂಡ್ಸ. ಅದು ನಾವು ತೋರಿಸಿದ್ರೂ ಇದು ಕೆಲಸ ಮಾಡೋದು, ಇಬ್ರದ್ದು ಅಡ್ಗೆ ಎಷ್ಟು ಇರ್ತೈತೆ ರೀ, ಅದು ಒಂದು ಸಲ ಮಾಡಿದ್ರೆ ಅದು ಎರಡು ಹೊತ್ತು ಆಗ್ಬಿಡ್ತೈತೆ ರೀ ನಂಗೆ. ಅದು ಯಾವಾಗ ರೀ ಅದು ಬೆಳಗ್ಗೆ ಅಂತೂ ನಾನು ಊಟ ಮಾಡಂಗಿಲ್ಲ ರೀ. ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗಿರ್ತೀನಿ. ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ಒಂದು ಗಂಟೆ ಸುಮಾರು ಬಂದು ನಾನು ಅಡ್ಗೆ ಮಾಡ್ಕೊತೇನೆ ರೀ. ಅದು ನನಗೆ ಎರಡು ಹೊತ್ತು, ಮಧ್ಯಾಹ್ನದ ಊಟದ್ದು, ಆಮೇಲೆ ರಾತ್ರಿ ಊಟದ್ದು. ಮತ್ತು ಮಾರನೇ ದಿನ ನಾನು ಏನಾರ ಒಂದು ನಾಷ್ಟ ಮತ್ತು ಬಂದು ಕೆಲ್ಸದಿಂದ ಏಳು ಗಂಟೆಗೆ ಹೋಗಿರ್ತೇನಲ್ಲ, ಅಲ್ಲಿಂದ ಬಂದು ನಾನು ನಾಷ್ಟಕ್ಕೆ ಏನಾರು ರೆಡಿ ಮಾಡ್ಕೊಂಡು ಕೊಟ್ಟು ಹೋಗಿರ್ಬೇಕು ರೀ. ಇಲ್ಲಿಕರ ಒಂಚೂರು ನಾನು ನಾಷ್ಟ ಮಾಡ್ಕೊಂಡು ಹೋಗಿರ್ತೀನಿ ರೀ. ಸೊ ಹೀಗೆಲ್ಲ ಪರಿಸ್ಥಿತಿ ಐತ್ರಿ. ಹೀಗೆಲ್ಲ ಇದ್ದಿದ್ರಾಗ ನಾನು ಅಡ್ಗೆದೂ ಜಾಸ್ತಿ ತೋರ್ಸಕ್ಕೂ ಆಗ್ವಲ್ದು ರೀ ನಂಗೆ. ಆಮೇಲೆ ಬ್ಲಾಗ್, ಸೊ ಬ್ಲಾಗ್ ಅಂದ್ರೆ ನಾನು ಪ್ರತಿಯೊಂದಕ್ಕೂ ತೋರಿಸ್ಕೆ ಅಂತ ಮಾಡ್ಬೇಕಂದ್ರೆ ನಂಗೆ ಬೆಳಿಗ್ಗೆ ಒಂದು ನಾನು ಒಂಚೂರು ಕೆಲಸ ಮಾಡಿ ಹೋಗಿರ್ತೇನೆ ರೀ. ಅದ್ರಾಗ ನಾನು ಎದಷ್ಟು ನನ್ನ ಟೈಮ್ ಆಗ್ತೈತೆ ಅನ್ನೋ ಸಂಕಟಕ್ಕೆ ನಾನು ಪಟಾಪಟ್ ಅಂತಂದು ನಂಗೆ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೇನೆ ರೀ ನಾನು. ಇದ್ದಷ್ಟು ನನಗೆ ತೋರಿಸ್ಬೇಕಂದ್ರೆ ಅದು ಆಗ್ವಲ್ದು ರೀ ನಂಗೆ. ಏನೋ ಗೊತ್ತಾಗ್ತಾ ಇಲ್ಲ ರೀ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗತ್ತಿಲ್ವೋ ಏನೋ, ನಂಗಂತೂ ಏನೂ ಅರ್ಥನೇ ಆಗ್ತಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ನಾನು ಒಂದು ಡಿಸಿಷನ್ ಬಂದೇನಿ ರೀ. ಒಂದು ನನ್ನ ಬ್ಲಾಗಿಂಗ್ ಹೆಸರು ಚೇಂಜ್ ಮಾಡ್ಬೇಕು ರೀ, ಇಲ್ಲಿಕ್ರ ನನ್ನ ಬ್ಲಾಗ್ನ ಡಿಲೀಟ್ ಮಾಡ್ಬೇಕು. ಇವೆರಡ್ರಾಗ ಒಂದು ಕೆಲಸ ಮಾಡ್ಬೇಕು ರೀ ನಾನು. ಸೊ ಅದ್ರ ಸಂಬಂಧ ಫ್ರೆಂಡ್ಸ ನಂಗೆ ಎರ ಎರಡ್ರಾಗ ಒಂದು ನಾನು ಡಿಸಿಷನ್ ಬರ್ಬೇಕು ರೀ. ಸೊ ಡಿಲೀಟ್ ಮಾಡಬೇಕು ಅಂತ, ಇಲ್ಲಿಕ್ರ ನೇಮ್ ಚೇಂಜ್ ಮಾಡ್ಬೇಕು. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನಂಗೆ ಒಂದು ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ. ನಿಮ್ಮ ಮೂಲಕ ನಾನು ಏನಾರ ಒಂದು ಡಿಸಿಷನ್ ಮಾಡ್ತೇನೆ ರೀ. ಯೂಟ್ಯೂಬ್ ಡಿಲೀಟ್ ಮಾಡಂದ್ರೆ ಮಾಡೇ ಬಿಡ್ತೇನೆ ರೀ ನಾನು. ಯಾಕಂದ್ರೆ ನಂಗೆ ಇದು ಟೆನ್ಷನ್ ಮಾಡ್ಕೊಳಂಗೆ ಆಗ್ವಲ್ದು ರೀ ನನಗೆ. ಅದ್ರ ಕೆಲ್ಸದ ಮನೆ ಒಂದು ಒಂದು ಟೆನ್ಷನ್ ಇರ್ತೈತೆ ರೀ. ಆಮೇಲೆ ಮನ್ಯಾಗ ಅದು ಇದು ನನ್ನ ಮಗಳ ಹತ್ರ ಅದು ನನ್ಗೆ ಟೆನ್ಷನ್, ನನ್ನ ಮಗಳಿದ್ದು ಅದು ಇದು ಅಂದ್ರೆ ನಂಗೆ ಒಟ್ಟು ನಂಗೆ ಏನು ಮಾಡ್ಬೇಕು ಅನ್ನೋದು ತಿಳಿಯಾಕತ್ತಿಲ್ಲ. ಸೊ ಅದ್ರ ಸಂಬಂಧ ಫ್ರೆಂಡ್ಸ ನೋಡಿರಿ, ನೀವು ಕೂಡ ಕಮೆಂಟ್ ಮಾಡಿರಿ ಏನು ಮಾಡ್ಬೇಕು ಅನ್ನೋದು. ಸೊ ನೀವು ನೇಮ್ ಚೇಂಜ್ ಮಾಡಿಬಿಡ್ರಿ ನೋಡೋಣ ಅಂತಂದು ಅಂದ್ರೆ ಸೊ ಅದನ್ನು ಕೂಡ ನಾನು ಮಾಡ್ತೀನಿ ರೀ. ನೋಡೋಣ, ಯಾವ್ದಾರ ಒಂದು ಚಲೋ ಹೆಸರು ಇಡಕ್ಕೆ ಟ್ರೈ ಮಾಡ್ತೀನಿ ರೀ. ನಂಗಂತ್ರ ಅದ ಒಂದು ಬೆಟ್ರ್ ಅನ್ಸಾಕತ್ತೈತಿ, ಅದಕ್ಕಿಂತ ಬಿಟ್ಟು ಅದು ಇದು ಡಿಲೀಟ್. ಸೊ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಯೂಟ್ಯೂಬ್ ಮಾಡಿ ಏನು ಮಂದಿದು ಹಾಳು ಮಾಡೇನೋ ಗೊತ್ತಿಲ್ಲ, ಏನು ನಾನು ಹಾಳಾಗತ್ತೇನೋ ನಂಗಂತೂ ಅದು ಗೊತ್ತಾಗತ್ತಿಲ್ಲ ರೀ. ಯಾಕಂದ್ರೆ ಸೊ ನಾನು ಹಾಳಾಗೋ ಹಾಳಾಗೋಕ್ಕಿಂತ ಮುಂಚೆ ನಾನು ಮಂದಿದ ಬಹುಶಃ ಹಾಳು ಹಾಳು ಮಾಡಿರ್ಬೇಕು ರೀ. ಅದಕ್ಕೆ ನನ್ನ ಮೇಲೆ ಎಲ್ಲರೂ ಉರ್ಕೊತಾರೆ. ಸೊ ಉರ್ಕೊಳೋರು ಉರ್ಕೋಲಿ, ಬೈಯೋರು ಬೈರ್ಲಿ, ಅನ್ನೋರು ಅನ್ಲಿ, <laughs> ಅಂದ್ರೂ ನಮ್ಮ ಮುಂದೆ ಅಂದ್ರೆ ನಾವು ಬಿಡಂಗೆ ಇಲ್ರಿ. ಸೊ ನನ್ನ ಹಿಂದೆ ಮಾತಾಡಿದ್ರೆ ಮಾತಾಡ್ಕೊಡ್ಲಿ ರೀ. ಅವ್ರು ಆ ದೇವ್ರು ಬಾಯಿ ಕೊಟ್ಟಾನ, ಆ ದೇವ್ರು ಇರ್ತಾನೆ ರೀ, ನೋಡ್ತಿರ್ತಾನ. ಏನೇ ಇದ್ರೂ ಕೆಟ್ಟದಾಗಲಿ ಚಲೋದಾಗಲಿ ಏನೋ ಮಾಡಿದ್ರು ಆ ದೇವ್ರು ನೋಡ್ತಿರ್ತಾನಲ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಸೊ ಯಾ ನಾನಂತ್ರ ಯಾವುದಕ್ಕೂ ಕೆಟ್ಟದಂತ್ರ ಮಾಡಾಕತ್ತಿಲ್ಲ. ಯಾಕಂದ್ರೆ ನನ್ನ ನನ್ನ ಜೀವನದ ಏನೈತಿ, ನಾನು ಅದನ್ನು ಮುಂದಿನ ಜೀವನಕ್ಕೆ ನಾನು ಏನಾರ ಒಂದು ಮಾಡ್ಕೋಬೇಕು ಅನ್ನೋದೇ ನನಗೆ ಒಂದು ಇದೈತ್ರಿ. ಸೊ ಅದ್ರ ಸಂಬಂಧ ನಾನು ಯಾವುದೇ ಒಂದು ತಲೆಯಾಗ ಇಟ್ಕೊಳ್ಳಾರ್ದಂಗೆ ನಾನು ಮಾಡಾಕತ್ತೀನಿ ರೀ. ನಂಗೆ ಯಾರು ಏನು ಅನ್ಬಾರ್ದು ಅನ್ನೋ ಸಂಕಟಕ್ಕೆ ಇದು ಮಾಡಿದ್ರು ಬಟ್ ಅಂತಿರ್ತಾರೆ ರೀ. ಸೊ ಹೋಗಲಿ ಫ್ರೆಂಡ್ಸ, ಅವ್ರ ಬಗ್ಗೆ ಮಾತಾಡಿದ್ರೆ ಭಾಳ ಇರ್ತೈತೆ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ನಂದು ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ please like and share comment, ಹಂಗೆ Subscribe ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ Subscribe ಆಗಿಲ್ಲ, Please Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋ ಇದನ್ನು ಹೇಳಿ ಹೇಳಿ ಒಂದೂವರೆ ವರ್ಷದ ದಿನ ಆತ್ರಿ ನಾನು. ಸೊ ನಾನು ಮುಂದೆ ಬರುವಲ್ಲ, ಇಲ್ಲಿಗೆ ನೀವಾರ ಮುಂದೆ ಬರುವಲ್ಲ, ಹಾಗಾಗೈತ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.